ಕೇಳ್ತೀರಾ ಅದಾದ್ರು ಹೇಳಿ.
ನಾವು ಎಷ್ಟು ಸೀಟ್ ಗೆಲ್ಲಿಕ್ಕೆ ಸಾಧ್ಯ ಇದೆ ಅಷ್ಟು ಸೀಟನ್ನು ನಾವು ಕ್ಲೈಮ್ ಮಾಡ್ತೀವಿ. ಗೆಲ್ತಕ್ಕಂಥದ್ದು ಮುಖ್ಯ. ನನಗೆ ನಂಬರ್ ಆಫ್ ಸೀಟ್ ತಗೊಳ್ಳೋದು ಮುಖ್ಯ ಅಲ್ಲ. ನಾವು ಎಷ್ಟು ಸೀಟ್ನಲ್ಲಿ ನಿಂತರೆ ಗೆಲ್ತೀವಿ ಅದರದ್ದೊಂದು ಪಟ್ಟಿ ಏನು ಸಿದ್ಧ ಇದೆ ಅಷ್ಟಕ್ಕೆ ಸೀಮಿತವಾಗಿ ನಾವು ಸೀಟನ್ನು ಕ್ಲೈಮ್ ಮಾಡ್ತೀವಿ. ಅದರಲ್ಲಿ ಏನು ಸಂಶಯ ಇಟ್ಕೋಬೇಡಿ. ನಾವು ಸುಮ್ಮನೆ ಪ್ರೆಸ್ಟೀಜ್ಗೆ ಹೋಗಿ ಚುನಾವಣೆ ಫಲಿತಾಂಶ ನಾವು 28ಕ್ಕೆ 28 ಗೆಲ್ಲಬೇಕು ಅನ್ನೋದಿದೆಯಲ್ಲ, ಅದ್ರ ಮೇಲೆ ಯಾವುದೇ ಕಾರಣಕ್ಕೂ ಸಮಸ್ಯೆ ಆಗಬಾರ್ದು. ನಾವಿವತ್ತು ಉದ್ದೇಶ ಇರೋದೇ, ಈ ಮೈತ್ರಿ ಮಾಡಿರೋದೇ ಕಾಂಗ್ರೆಸ್ಸು ನಮ್ಮನ್ನು ಯಾವ ರೀತಿ ನಡೆಸ್ಕೊಂಡ್ರು, ನಮ್ಮನೆ ಬಾಯಿಗೆ ಬಂದಂಥವ್ರು 2018ರಲ್ಲಿ, ಅದಕ್ಕೆ ಉತ್ತರ ಕೊಡಬೇಕಾಗಿಲ್ಲ. ನಮ್ಮ ಪಕ್ಷ ಮುಗಿಸ್ತೀವಿ ಅಂತಾರೆ. JDSನ ಸಂಪೂರ್ಣ ಮುಗಿಸ್ತೀವಿ, ಈಗಾಗಲೇ 11 ಜನವೋ 10 ಜನವೋ ಬಂದಿದ್ದಾರೆ. ಅವ್ರು ಯಾರು ಪಾಪ ಅವ್ರು ಈ ಕಾನ್ಸ್ಟಿಟ್ಯೂನ್ಸಿ ಕೆಲಸಕ್ಕೆ ಹಿಡ್ಕೊಂಡು ಹೋದ್ರೆ ನೋಡುವ, ಈಗಾಗಲೇ 10 ಜನ ರೆಡಿ ಆಗೋರೆ, 11 ನೀನು ಬಂದ್ಬಿಟ್ರೆ ನೀನೇನು ಹೇಳ್ತೀಯೋ ಎಲ್ಲ ಮಾಡ್ತೀವಿ, ನಿನಗೆ ಎಷ್ಟು ದುಡ್ಡು ಬೇಕು ಕೊಡ್ತೀವಿ. ಪಾಪ ಕಾನ್ಸ್ಟಿಟ್ಯೂನ್ಸಿ ವಿಷಯದಲ್ಲಿ ಅರ್ಜಿ ಇಟ್ಕೊಂಡು ಹೋದ್ರೆ ಆ ಶಾಸಕರಿಗೆ ಏನೇನು ಒತ್ತಡ ಆಗ್ತಾ ಇದ್ದಾರೆ ನೋಡ್ತಾ ಇದ್ದೇನೆ. ಸಿದ್ದರಾಮಯ್ಯ ಒಂದ್ ಕಡೆ ಹೇಳ್ತಾರೆ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷ ಇರಬೇಕು, ವಿರೋಧ ಪಕ್ಷಗಳನ್ನು ಅಸ್ಥಿರಗೊಳಿಸಬಾರ್ದು. ಇಲ್ಲೇ ನಿಮ್ಮ ಮುಂದೆನೆ ಮೊನ್ನೆ ಬಂದು ಹೇಳಿದ್ರಲ್ವಾ, ಅಲ್ಲೇನ್ ಮಾಡ್ತಾ ಇದ್ದೀರಿ ಕರ್ನಾಟಕದಲ್ಲಿ? JDSನ ಸಂಪೂರ್ಣ ನಾಶ ಮಾಡ್ತೀವಿ ಅಂತ ಹೇಳ್ತಿರಲ್ಲ, ಈಗಾಗಲೇ 10 ಜನ ಅರ್ಜಿ ಹಾಕ್ಬಿಟ್ಟವ್ರೆ, 5 ಜನ ಅರ್ಜಿ ಹಾಕ್ಬಿಟ್ಟವ್ರೆ ಅಂತ ಹೇಳ್ತಿರಲ್ಲ ಪ್ರತಿನಿತ್ಯ. ಹಾಗಿದ್ರೆ ವಿರೋಧ ಪಕ್ಷ ಕರ್ನಾಟಕದಲ್ಲಿ ಸತ್ತೋಗ್ಬೇಕು, ದೆಹಲಿ ಮಟ್ಟದಲ್ಲಿ ಇರ್ಬೇಕಾ? ಕರ್ನಾಟಕದಲ್ಲಿ ನೀವು ಮಾಡೋದೇನು? ವಿರೋಧ ಪಕ್ಷದ ಅವ್ರ ಬಗ್ಗೆ ಗೌರವ ಏನು ಕೊಡ್ತಾ ಇದ್ದೀರಿ? ಅದರಿಂದ ನಿಮ್ಮ ಹೇಳಿಕೆಗಳಿಗೂ ನಿಮ್ಮ ನಡವಳಿಕೆಗಳು ಏನಿದೆ, ನನಗೆ 18 ತಿಂಗಳು 2018 14 ತಿಂಗಳು ಸರ್ಕಾರ ನಡೆಸಬೇಕಾದ್ರೆ ಪಾಪ ಭಾಳ ಭಾಳ ದೊಡ್ಡ ಮಟ್ಟದಲ್ಲಿ ಗೌರವಯುತವಾಗಿ ನಾನು ನಡೆಸ್ಕೊಂಡು ನನ್ನ ರಕ್ಷಣೆ ಕೊಟ್ಟಿದ್ರಲ್ಲ, ಅದಕ್ಕೋಸ್ಕರಲೇ ಈ ಮೈತ್ರಿ ಮಾಡಿದ್ದೇವೆ. ಕರ್ನಾಟಕದಲ್ಲಿ ಈ ರೀತಿಯ ರಾಜಕಾರಣಕ್ಕೆ ಒಂದು ಅಂತಿಮ ತೆರೆ ಎಳಿಬೇಕಾಗಿದೆ ಈ ಕಾಂಗ್ರೆಸ್ನ ನಡವಳಿಕೆಗೆ. ಅದು ನಮ್ಮ ಮೂಲ ಉದ್ದೇಶ ಇದು.
ಅಲ್ಲ, ಕ್ಷೇತ್ರ ಏನು ಅನ್ನೋಂಥದ್ದು ಅಲ್ಲ ಸರ್, ಕಳೆದ 3 ತಿಂಗಳಿಂದಾನು ಈ ಪ್ರಶ್ನೆ ಡ್ರ್ಯಾಗ್ ಆಗ್ತಾನೆ ಇದೆ.
ಅದೆಲ್ಲ ಬ್ರದರ್,
ಒಬ್ರು 6, ಒಬ್ರು 8, ಒಬ್ರು 3, ಒಬ್ರು 4.
ಪ್ರಧಾನಮಂತ್ರಿ, ಒಂದು ನಿಮಿಷ, ಪ್ರಧಾನಮಂತ್ರಿಗಳು ಇವತ್ತು ಭೇಟಿ ಮಾಡಿರ್ತಕ್ಕಂಥದ್ದು ರಾಜ್ಯಕ್ಕೆ ಸಂಬಂಧಪಟ್ಟಂತ ಹಲವಾರು ವಿಷಯಗಳನ್ನು ಚರ್ಚೆ ಮಾಡಿದ್ದೇವೆ. ಅದರಲ್ಲಿ ರಾಜಕೀಯದ ವಿಷಯಗಳು ಚರ್ಚೆ ಆಗಿದೆ. ಎಲ್ಲವನ್ನ ನಾನು ಹೇಳಲಿಕ್ಕಾಗೋದಿಲ್ಲ. ಆದರೆ ಒಂದು ಎಲ್ಲ ರೀತಿಯ ಒಂದು ಸುಗಮವಾಗಿ ನಡೀತಕ್ಕಂಥದ್ರಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿಲ್ಲ. ಸೀಟ್ ಹಂಚಿಕೆ ವಿಷಯದಲ್ಲಿ ಸದ್ಯದಲ್ಲೇ ತೀರ್ಮಾನ ಮಾಡ್ತೀವಿ. ನಾನು ಹೇಳ್ತಾ ಇದ್ದೀನಲ್ಲ, ಯಾವುದೇ ಸಮಸ್ಯೆಗಳು ಸೀಟ್ ಹಂಚಿಕೆಯಲ್ಲಿ ಬರಲ್ಲ. ಎರಡೂ ಪಕ್ಷದಲ್ಲಿ ಸಮನ್ವಯ ರೀತಿಯಲ್ಲೇ ಎರಡೂ ಪಕ್ಷಗಳು ಸಮಾಧಾನವಾಗ್ತಕ್ಕಂಥ ರೀತಿಯಲ್ಲಿ ಕಾರ್ಯಕರ್ತರು ಇವತ್ತು ಸೀಟ್ ಹೊಂದಾಣಿಕೆ ಆಗ್ತದೆ. ಯಾವ ಗೊಂದಲಕ್ಕೆ ಅವಕಾಶ ಕೊಡೋದಿಲ್ಲ. ಯಾರ ಹಣೆಯಲ್ಲಿ ಏನು ಬರ್ದಿದೆ ಯಾರಿಗೇನು ಗೊತ್ತಿರ್ತದೆ. ಈಗ 3 ರಾಜ್ಯದಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಇವತ್ತು 3 ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗವರಲ್ಲ, ಆ ಹೆಸರುಗಳೇನಾದ್ರೂ ಮುಂಚೂಣಿಯಲ್ಲಿದ್ವಾ?
ರಾಜಕಾರಣದಲ್ಲಿ ಏನು ಬೇಕಾದರೂ ಆಗ್ಬೋದು.
ದೇವೇಗೌಡರು ಮತ್ತೆ ಲೋಕಸಭೆ ಯಾವ್ದಾದ್ರು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ?
ಅವರೇ ಹೇಳಿದ್ದಾರೆ ಈಗಾಗಲೇ, ನಾನು ಯಾವುದೋ ಲೋಕಸಭೆಗೆ ನಿಲ್ಲ ಪ್ರಶ್ನೆ ಇಲ್ಲ, ರಾಜ್ಯಸಭೆಯಲ್ಲಿ ಇನ್ನೂ 2 ವರ್ಷದ ಅವಧಿ ಇದೆ ಅಂತಕ್ಕಂಥ ಅವರೇ ಹೇಳಿದ್ದಾರೆ. ಅದರಿಂದ ಈಗ ಅದ್ಯಾವುದೋ ಆ ರೀತಿ ನಮ್ಮ ಮುಂದೆ ಆ ವಿಷಯಗಳ ಪ್ರಸ್ತಾವನೆ ಇಲ್ಲ.
ಸರ್, ಇನ್ನೊಂದು ಕೊನೆಯದಾಗಿ, ಈಗ ಬಹಳಷ್ಟು ಜನ ಚರ್ಚೆ ನಡೀತಾ ಇರೋದು ಕಾಂಗ್ರೆಸ್ ಅಲ್ಲಾಗಿರ್ಬೋದು ಅಥವಾ ಬಿಜೆಪಿ ಆಗಿರ್ಬೋದು. ಈಗ 24ರ ಚುನಾವಣೆ ನಂತರ ಅಲ್ಲಿನ ಸರ್ಕಾರದಲ್ಲಿರುವಂತಹ ಬಹಳಷ್ಟು ಜನ ಶಾಸಕರು ಬಿಟ್ಟು ಬರ್ತಾರೆ, ಆಪರೇಷನ್ ಆಗುತ್ತೆ ಅನ್ನುವಂತ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಿದೆ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯ ಸರ್?
ಏನು ಬೇಕಾದರೂ ಆಗ್ಬೋದು ರಾಜ್ಯದಲ್ಲಿ. ರಾಜ್ಯ ರಾಜಕಾರಣದಲ್ಲಿ ಈಗೇನು ನೀವು ಹೇಳ್ತಾ ಇದ್ದೀರಿ, ನಾವು ಯಾರು ಎಕ್ಸ್ಪೆಕ್ಟ್ ಮಾಡಕ್ ಆಗದೆ ಇರತಕ್ಕಂಥ ವಾತಾವರಣ ಇದೆ.
ಅಲ್ಲ ಸರ್.
ಅಲ್ಲ, ನೀವು ಈ ಹಿಂದೆ ಅಜಿತ್ ಪವಾರ್ ಅಂತ ಹೇಳಿದ್ರಿ, ಈಗ ಬಿಜೆಪಿಯ ವಿಪಕ್ಷ ನಾಯಕರು ಕೂಡ
ಒಂದು ನಿಮಿಷ, ನಿಮಿಷ.
ಈಗ ಕರ್ನಾಟಕದಲ್ಲಿ ಅಜಿತ್ ಪವಾರು ಇದ್ದಾರೆ, ಈಗ ಕರ್ನಾಟಕದ ರಾಜಕಾರಣದಲ್ಲಿ ಶಿಂದೆ ಅವರು ಇದ್ದಾರೆ.
ಅಜಿತ್ ಪವಾರ್ ಹೇಳ್ತಾವ್ರೆ.
ಶಿಂದೆ ಅವರು ಮುಂದೆ ಬರ್ತಾರೋ ಅಜಿತ್ ಪವಾರ್ ಫಸ್ಟ್ ಮುಂದೆ ಬರ್ತಾರೋ ನೋಡೋಣಂತೆ.